Hi friends, ಎಲ್ಲರೂ ಹೇಗಿದ್ದೀರಾ? Hope you are all doing fine. ಇವತ್ತು ನಾನು ಪಾಲಕ್ ಪನ್ನೀರ್ ಮಾಡಿದ್ದೀನಿ. ಇದು ನಾರ್ತ್ ಇಂಡಿಯನ್ ಶೆಫ್ ಕುನಾಲ್ ಕಪೂರ್ ಅವರ ರೆಸಿಪಿಯಿಂದ ಪ್ರೇರಿತವಾಗಿದೆ. ನಾನು ಪಾಲಕ್ ಸೊಪ್ಪನ್ನು ಹಾಕಿ ಸರಿಯಾಗಿ ಬೇಯಿಸ್ಕೋತಾ ಇಲ್ಲ, ಬದಲಿಗೆ blanching ಪ್ರೋಸೆಸ್ಸಿನ ಮೂಲಕ ಅದನ್ನು ಬೇಯಿಸ್ಕೋತಾ ಇದ್ದೀನಿ. ಅದಕ್ಕಾಗಿ ಮೊದಲಿಗೆ ಸೊಪ್ಪನ್ನು ನೀಟಾಗಿ ಉಪ್ಪು ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ ಹಾಗೂ ಒಂದು ಸ್ವಲ್ಪ ಸರಿಯಾಗಿ ನೀರನ್ನು ಕುದಿಯೋ ಮಟ್ಟಕ್ಕೆ ಇಟ್ಕೊಂಡಿದ್ದೀನಿ. Blanching ಅಂದರೆ ಸರಿಯಾಗಿ ಕುದಿಯುತ್ತಿರೋ ನೀರಲ್ಲಿ ಈ ಸೊಪ್ಪನ್ನು ಹಾಕಿ 2 ನಿಮಿಷ ತಟ್ಟೆ ಮುಚ್ಚಿ ಇಟ್ಬಿಡಬೇಕು. ಮೊದಲಿಗೆ ನೀವು ಐಸ್ ಕೋಲ್ಡ್ ವಾಟರ್ನ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಈಗ 2ರಿಂದ 3 ನಿಮಿಷ ಈ ರೀತಿಯಾಗಿ ತಿರುಗಿಸ್ಕೊತ ಅದು ಬೆಂದ ಮೇಲೆ ಆ ಸೊಪ್ಪನ್ನು ಡೈರೆಕ್ಟಾಗಿ ಈ ಒಂದು ಕೋಲ್ಡ್ ವಾಟ್ರಿಗೆ ಹಾಕ್ಕೋಬೇಕು. ಇದರಿಂದ ಅದರದ್ದು ಬ್ರೈಟ್ ಕಲರ್ ರಿಟೈನ್ ಆಗುತ್ತಂತೆ, ಪ್ಲಸ್ ನ್ಯೂಟ್ರಿಯೆಂಟ್ಸ್ ಲಾಸು ತುಂಬ ಕಡಿಮೆ ಇರುತ್ತಂತೆ. ಈಗ ಈ ಸೊಪ್ಪನ್ನು ಈ ನೀರಿನಿಂದ ತಕ್ಷಣವೇ ತೆಗೆದುಬಿಟ್ಟು ಮಿಕ್ಸಿಗೆ ಹಾಕ್ಕೋಬೇಕು. ಸ್ವಲ್ಪ ನೀರಿದ್ರೂ ಪರವಾಗಿಲ್ಲ, ಯಾಕಂದರೆ ಸೊಪ್ಪು ಅರಿಯೋದಕ್ಕೂ ಸ್ವಲ್ಪ ನೀರು ಬೇಕಲ್ವ. ಆಮೇಲೆ ಮಿಕ್ಸಿಯಲ್ಲಿ ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಪೇಸ್ಟ್ ಆದಮೇಲೆ ಎಷ್ಟು ಬ್ರೈಟ್ ಗ್ರೀನ್ ಕಲರ್ ಆಗಿದೆ. ತುಂಬ ನುಣ್ಣಗೆ ಮಾಡಿರಬೇಕು. This is effect of blanching. ಈ ಪಾಲಕ್ ಪನ್ನೀರನ್ನ ನೀವು ಅನ್ನ ಜೊತೆ ಸೈಡ್ ಡಿಶ್ಶಾಗಿ ತಿನ್ಬೋದು, ಅಥವಾ ನೀರು ದೋಸೆ ಜೊತೆ ತಿನ್ಬೋದು, ರೊಟ್ಟಿ ಜೊತೆ ತಿನ್ಬೋದು, ಚಪಾತಿ ಜೊತೆ ಕೂಡ ತಿನ್ಬೋದು. ಚಪಾತಿನೇ ಮಾಡಬೇಕು ಅಂತ ಇದ್ದೆ, ಬಟ್ ಶೂಟಿಂಗ್ ಎಲ್ಲ ಮಾಡ್ತಾ ಇರೋದ್ರಿಂದ ಇವಾಗ ಮತ್ತೆ ಚಪಾತಿ ಮಾಡೋದು ಕಷ್ಟ ಆಗುತ್ತೆ. ಮತ್ತು ಹಿಂದಿನ ದಿವಸನೂ ಕೂಡ ನಾನು 2 ಹೊತ್ತು ಕೂಡ ಚಪಾತಿನೇ ತಿಂದಿದ್ದೆ. ಹಾಗಾಗಿ ನಾನು ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಇಷ್ಟ ಆಗಿ ಚಿತ್ರಾನ್ನ ಮಾಡಿಕೊಂಡು, ಚಿತ್ರಾನ್ನಕ್ಕೂ ಇದು ಕಾಂಬಿನೇಷನ್ ಚೆನ್ನಾಗೇ ಇತ್ತು. ಚಿತ್ರಾನ್ನಕ್ಕೆ ಎಣ್ಣೆ ಮತ್ತು ತುಪ್ಪ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೊಂಡೆ. ಇನ್ನು ಕಡಲೆಕಾಯಿ ಬೀಜನ ತಮಿಳ್ ಜಾಣಲೆಲ್ಲ ಹಾಕೋದಿಲ್ಲ, ಕರ್ನಾಟಕದಲ್ಲಿ ಹಾಕೇ ಹಾಕ್ತಾರಲ್ವ ಫ್ರೆಂಡ್ಸ್. ಹಾಗಾಗಿ ಒಂದು ಪುಟ್ಟ ಹಿಡಿ, ಅದು ಇಲ್ಲಿ ಇಷ್ಟ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಒಂದು 7-8 ಅಷ್ಟೇ ಹಾಕ್ಕೊಂಡೆ. ಕಡಲೆಕಾಯಿ ಬೀಜ ಇಲ್ಲ ಅಂದರೆ ಕರ್ನಾಟಕದಲ್ಲಿ ಚಿತ್ರಾನ್ನನ ಊಹಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಆನಂತರ ಫೈನ್ಲಿ ಚಾಪ್ಡ್ ಕರಿಬೇವು ಹಾಗೂ ಸ್ವಲ್ಪ ಈರುಳ್ಳಿಯನ್ನು ಈ ಮಿಶ್ರಣಕ್ಕೆ ಹಾಕ್ಕೊಂಡೆ. ಪ್ಲಸ್ ಫೈನ್ಲಿ ಚಾಪ್ಡ್ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ಸೊಪ್ಪು ಇತ್ತು, ಅದನ್ನು ಕೂಡ ಹಾಕಿದೆ. ನಾನು ಕರಿಬೇವು ತುಂಬ ಫೈನ್ ಚಾಪ್ ಮಾಡೇ ಹಾಕೋದು, ಅಷ್ಟು ಕಷ್ಟಪಟ್ಟು ಅಡುಗೆ ಮಾಡ್ತೀನಿ. ತಿನ್ನೋರಿಗೇನೋ ಸುಮ್ಮನೆ ಏನೋ ಒಂದು ಮಾಡಿಕೊಟ್ಟಿದ್ದಾಳೆ ಅಂತ ಅನ್ನಿಸ್ತಿರುತ್ತೆ ಕೆಲವು ಸಲ. ಈಗ ಚಿತ್ರಾನ್ನಕ್ಕೆ ಹಳದಿ ಹಾಕಬೇಕು. ಹಳದಿನ ಸ್ವಲ್ಪ ಪರ್ಫೆಕ್ಟಾಗಿ ಹಾಕ್ಕೊಂಡ್ರೆ ಚಿತ್ರಾನ್ನದ ಕಲರು ತುಂಬ ಕ್ಯೂಟಾಗಿ ಬಂದಿರುತ್ತೆ, ಬ್ರೈಟ್ ಆ್ಯಂಡ್ ಕ್ಯೂಟ್. ಈ ಶೂಟಿಂಗ್ ಮಾಡೋದು ಮತ್ತೊಂದು ಮಜಾ ಏನು ಅಂತಂದರೆ, ತುಂಬ ಡೀಪಾಗಿ ನಾವು ಏನು ಕುಕ್ ಮಾಡ್ತಾ ಇದ್ದೀವಿ ಅಂತ ನೋಡ್ಬೋದು. ನಾನು ಒಗ್ಗರಣೆನ ಎಷ್ಟು ಹತ್ತಿರದಿಂದ ನೋಡ್ತಿರ್ಲಿಲ್ಲ ಜಾಸ್ತಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ ಒಗ್ಗರಣೆ, ಅದ್ರ ಸೌಂಡು, ಸ್ಮೆಲ್ಲು, ಲುಕ್ಸು, ವಾವ್. ನಿಜಕ್ಕೂ ಈರುಳ್ಳಿ ಹಾಗೂ ಕರಿಬೇವಿನ ಒಗ್ಗರಣೆ ಸ್ಮೆಲ್ ಇದೆಯಲ್ಲ, ಏನೋ ಒಂಥರ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಉದುರುದ್ರಾಗಿ ಮಾಡಿರುವಂತಹ ಮುಕ್ಕಾಲು ಪಾವು ಅನ್ನ ಹಾಕ್ತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ಪು ಸ್ವಲ್ಪ ಸ್ವಲ್ಪನೇ ಅನ್ನ ಹಾಕ್ತಾ ನಿಧಾನವಾಗಿ ಕಲಿಸ್ತಾ ಬಂದರೆ ಚಿತ್ರಾನ್ನ ಕಲಸೋದು ತುಂಬ ಈಸಿ ಆಗುತ್ತೆ.
ಈಗ ಮುಕ್ಕಾಲು ಪಾವು ಅನ್ನಕ್ಕೆ ನಾನು ಒಗ್ಗರಣೆ ಮಾಡ್ಕೊಂಡಿದ್ದು. ಸೊ ಒಂದು ದೊಡ್ಡ ನಿಂಬೆ ಹಣ್ಣಿನ ರಸನ ನೀಟಾಗಿ ಹಿಂಡ್ಕೊತಾ ಇದ್ದೀನಿ. ಯೂಶ್ವಲಿ 1.5 ಆಗಬೇಕಾಗತ್ತೆ ಮೀಡಿಯಮ್ ನಿಂಬೆಹಣ್ಣಾದರೆ, 1.5 ಅಥವಾ 2. ನಾನು ದೊಡ್ಡ ನಿಂಬೆಹಣ್ಣನ್ನು ಹಿಂಡ್ಕೊತಾ ಇದ್ದೀನಿ. ಈ ಶೂಟಿಂಗ್ ಮಾಡ್ತಾ ಅಡುಗೆ ಮಾಡೋದು ಸ್ವಲ್ಪ ಕಷ್ಟನೇ ಅಲ್ವಾ ಫ್ರೆಂಡ್ಸ್? ನಾನು ಇದು ಕೊತ್ತಂಬರಿ ಸೊಪ್ಪು ಒಂಥರ ಈ ಗಾಳಿಗೆ ಒಂಥರ ಸ್ವಲ್ಪ ಕಪ್ಪು ಕಪ್ಪಾಗುತ್ತೆ, ಹಾಗಾಗಿ ಕೊನೆ ಮೊಮೆಂಟ್ ತನಕನೂ ನಾನು ನೀರಲ್ಲೇ ಬಿಟ್ಟಿದ್ದೆ. ಅದೇ ತಕ್ಷಣಕ್ಕೆ ಇವಾಗ ನಾನು ತೋರಿಸ್ಬೇಕು ಕೊತ್ತಂಬರಿ ಸೊಪ್ಪು ಹಾಕೋದನ್ನು. ಸೊ ಹಾಗಾಗಿ ಜಾಸ್ತಿ ಸಣ್ಣದಾಗಿ ಕಟ್ ಮಾಡೋಕ್ಕಾಗಲೇ ಇಲ್ಲ ನನಗೆ. ಸೊ ಸ್ವಲ್ಪ ಚಿತ್ರಾನ್ನದಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಗೂ ಈವನ್ ಸ್ಪಿನಾಚ್ ಮಸಾಲದಲ್ಲೂ ಕೂಡ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಉದ್ದುದ್ದಾಗೆ ಸಿಗ್ತಾಯಿತ್ತು. ಎಲ್ಲದೂ ಫೈನ್ ಚಾಪ್ ಆಗಿತ್ತು, ಒಂದು ಇದು ಮಾತ್ರ ಆಗಿರಲಿಲ್ಲ. ಸೊ ಎಲ್ಲ ಸರಿ ಮಾಡ್ತೀನಿ, ಏನೋ ಒಂದು ತಪ್ಪು ಮಾಡಿಬಿಡ್ತೀನಿ. ನಿಮಗೂ ಹೀಗೆ ಆಗುತ್ತೆ ಅಂತ ಅನಿಸುತ್ತೆ ಬೇರೆ ಜೀವನದ ಬೇರೆ ಬೇರೆ ಕೆಲಸಗಳಲ್ಲಿ ಅಥವಾ ಅಡುಗೆಯಲ್ಲಿ ಹೀಗೆ ಅಲ್ವಾ? ಎಲ್ಲ ಪರ್ಫೆಕ್ಟಾಗಿ ಮಾಡ್ತೀವಿ, ಒಂದು ಪರ್ಫೆಕ್ಟಾಗಿ ಮಾಡಲ್ಲ, ಮತ್ತು ಅದು ಗಮನಕ್ಕೂ ಬಂದುಬಿಡುತ್ತೆ ಬೇರೆಯವ್ರಿಗೆ, ಇದು ಸರಿ ಇಲ್ಲ ನೋಡು ಅಂತ. ಈಗ ಮೇಯ್ನ್ ರೆಸಿಪಿ ಪಾಲಕ್ ಪನೀರ್, ಇದ್ರದ್ದು ಹೇಗೆ ಮಾಡೋದು ಅಂತ ತಿಳಿಸ್ತೀನಿ. ಮೊದಲಿಗೆ ಬಾಣಲೆಗೆ 1 ಟೇಬಲ್ ಸ್ಪೂನು ಎಣ್ಣೆ ಮತ್ತು ಒಂದು ಸ್ವಲ್ಪ ತುಪ್ಪ ಹಾಕಿ ಸರಿಯಾಗಿ ಕಾದ ನಂತರ ಇಲ್ಲೂ ಕೂಡ ಫೈನ್ಲಿ ಚಾಪ್ಡ್ ಈರುಳ್ಳಿ, ಫೈನ್ಲಿ ಚಾಪ್ಡ್ ಕರ್ಬೇವನ್ನು ಹಾಕ್ಕೊಂಡಿದ್ದೀನಿ, ನೀವು ಅಬ್ಸರ್ವ್ ಮಾಡಿರ್ಬೋದು. ಈಗ ಇದಕ್ಕೆ 1/4 ಟೀ ಸ್ಪೂನ್ ಅಥವಾ ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕೋತಾ ಇದ್ದೀನಿ. ಆನಂತರ ಜಜ್ಜಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೂ ಜಜ್ಜಿರುವಂತಹ ಹಸಿಮೆಣಸಿನ್ಕಾಯಿ ಇದನ್ನು ಹಾಕೋತಾ ಇದ್ದೀನಿ. ಬೀಜದ ಸಮೇತ ಹಸಿಮೆಣಸಿನ್ಕಾಯಿನ ತುಂಬ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಈಗ ಇದನ್ನು ಒಗ್ಗರಣೆಯಲ್ಲಿ ಹಾಕಿ ಸರಿಯಾಗಿ ಬಾಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಮ್ಮಿ ಹಾಕಿದ್ದೀನಿ ಒಗ್ಗರಣೆಗೆ, ಯಾಕಂದರೆ ಲಾಸ್ಟಿಗೆ ಬಟರ್ ಆ್ಯಡ್ ಮಾಡ್ತಾ ಇದ್ದೀವಿ, ಅದಕ್ಕಾಗಿ. ಸ್ವಲ್ಪ ಹೊತ್ತದೇ ಇರಾಗಿ ಚುಂಚಕದಿಂದ ನೀಟಾಗಿ ಬಾಣಲೆಯಲ್ಲಿ ಆಡಿಸ್ಕೊತಾನೆ ಇರಿ. ಈ ಒಗ್ಗರಣೆ ಫುಲ್ಲು ನೀಟಾಗಿ ಕಂಪ್ಲೀಟ್ ಆಗೋ ತನಕ. ಎಣ್ಣೆ ಜಾಸ್ತಿ ಹಾಕಿದ್ರೆ ಆರಾಮಾಗಿ ಮಾಡ್ಬೋದು, ಹೊತ್ತೋದಿಲ್ಲ. ಬಟ್ ನಾನು ಲಾಸ್ಟಿಗೆ ಬಟರು ಹಾಕೋದ್ರಿಂದ ನಾನು ಎಣ್ಣೆನ ಮೀಡಿಯಮಾಗಿ ಹಾಕಿದ್ದೀನಿ, ಕಡಿಮೆನೂ ಹಾಕಿಲ್ಲ. ಇದನ್ನೆಲ್ಲ ಇವಾಗ ನೀಟಾಗಿ ಮ್ಯಾಶ್ ಮಾಡ್ತಾ ಇದ್ದೀನಿ. ಈಗ not so finely chopped coriander ಲೀವ್ಸನ್ನು ಒಗ್ಗರಣೆಯಲ್ಲಿ ಆಡಿಸ್ಕೊತಾನೆ ಇದನ್ನು ಕೂಡ ಸರಿ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ಅದು ಹೊರ ಮುಂಚೆನೇ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಕ್ಸಿಡೈಸ್ ಆಗಿ ಕಪ್ಪಾಗುತ್ತೆ ಅಂತ ನಾನು ಹರಿಬರಿ ಮಾಡ್ಕೊಂಡ್ಬಿಟ್ಟೆ ಒಗ್ಗರಣೆ ಮಾಡೋ ಟೈಮಲ್ಲಿ. ಇಲ್ಲಾಂದರೆ ಮುಂಚೆನೇ ಕಟ್ ಮಾಡ್ಕೊಳ್ಳೋದು ಏನು ಮಹಾ ಕಷ್ಟ. ಈಗ ನಮ್ಮ ಹೀರೋಯಿನ್ ಅಂತಂದರೆ ಈ ಫೈನ್ಲಿ ಪೇಸ್ಟೆಡ್ ಸ್ಪಿನಾಚ್ ಮಸಾಲ, ಅಥವಾ ನಂಗೆ ಮರ್ತೇ ಹೋಗ್ತದೆ ಆ ಸ್ಪಿನಾಚಿಗೆ ಪಾಲಕ್ ಮಸಾಲ, ಇದನ್ನು ಇವಾಗ ಇದರೊಳಗೆ ಹಾಕಿ ಸರಿಯಾಗಿ ಒಗ್ಗರಣೆಯಲ್ಲಿ ಸುಮಾರು ಹೊತ್ತು ತನಕ ನಾನು ಒಗ್ಗರಣೆಲಿ ಆಡಿಸ್ಕೊಂಡೆ. ಕುನಾಲ್ ಕಪೂರ್ ಅವರು ಸುಮ್ಮನೆ ಹಾಗೆ ಹಾಕಿ ಬಿಟ್ಬಿಡಿ ಅಂತ ಹೇಳಿದ್ದಾರೆ, ಬಟ್ ನನಗೆ ಯಾಕೋ ಅದು ಸರಿ ಅನ್ನಿಸ್ಲಿಲ್ಲ, ಅದು ಸರಿ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ನಾನು ಸುಮಾರು ಹೊತ್ತು ಎಣ್ಣೆಯಲ್ಲಿ ಇದನ್ನು ಬಾಡಿಸ್ಕೊಂಡಿದ್ದೀನಿ.
ನೀವು ಮಿಕ್ಸ್ ಮಸಾಲಗಳು ಮಾಡ್ಬೋದು. ನಾನು ಕುನಾಲ್ ಕಪೂರ್ ಹೇಳ್ದ ಹಾಗೆ ಬರೀ ಖಾರದ ಪುಡಿ ಹಾಕ್ಕೊಂಡೆ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ ನಾನು ಇಲ್ಲಿ ತೋರಿಸೋದಕ್ಕಿಂತ. ಈಗ ನಮ್ಮ ಹೀರೋ ಪನ್ನೀರ್, ಇವರನ್ನ ಸಣ್ಣ ಸಣ್ಣ ಕ್ಯೂಬಾಗಿ ವೀಡಿಯೋಗಳೆಲ್ಲ ಉದ್ದುದ್ದ ತೋರಿಸ್ತಾರೆ ಶೆಫ್ಗಳು. ನನಗೆ ಅದು ಸರಿನೇ ಬರೋಲ್ಲ, ಸಣ್ಣದಾಗಿ ಕ್ಯೂಬ್ ಇನ್ನೂ ಸಣ್ಣಕ್ಕೆ ಮಾಡ್ತೀನಿ. ಬಟ್ ಇವತ್ತು ಇಷ್ಟೇ ಮಾಡಿದ್ದೀನಿ. ಇಷ್ಟು ಮಾಡಿಬಿಟ್ಟು ತುಂಬ ಸಣ್ಣಕ್ಕೆ ಮಾಡಿದಷ್ಟು ಮಸಾಲೆ ಚೆನ್ನಾಗಿ ಹೊಂದ್ಕೊಂಬರುತ್ತಲ್ವ ಆ್ಯಕ್ಚುಲಿ. ಸೊ ಇವಾಗ ಇದನ್ನೆಲ್ಲ ಪೂರ್ತಿ ಇವಾಗ ಇದನ್ನು ಆಡಿಸ್ತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಓವರಾಲ್ ಕರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ನೀವು ಒಂದು ಇದು ಮಾಡ್ಬೋದು, ನಿಮಗೆ ಬೇಕಾಗಿದ್ದು ಎಕ್ಸ್ಟ್ರಾ ಸ್ಪೈಸಸ್ಗಳನ್ನೆಲ್ಲ ಆ್ಯಡ್ ಮಾಡ್ಕೋಬೋದು. ಲೈಕ್ ನಿಮಗೆ ಗರಂ ಮಸಾಲ ಬೇಕು ಅಥವಾ ಇನ್ನೂ ಏನೋ ಸಾರಿನ ಪುಡಿನೂ ಹಾಕ್ಕೋತಾರೆ, ಜೀರಾ ಪುಡಿ. ನಾನು ಅವೆಲ್ಲ ಏನೂ ಬೇಡ ಅಂತ ಕುನಾಲ್ ಕಪೂರ್ ಸ್ಟೈಲಲ್ಲೇ ಬರೀ ಒಂದು ಖಾರದ ಪುಡಿ ಹಾಕಿಬಿಟ್ಟೆ. ಈಗ ನೋಡಿ, ಇದು ಒಂದು 5 ನಿಮಿಷನೋ 7 ನಿಮಿಷನೋ ಬೇಯಿಸ್ಕೊಂಡ್ಮೇಲೆ ಇದು ಹೀಗೆ ಕಾಣಿಸ್ತಾ ಇದೆ. ಇಲ್ಲಿ ಇದ್ರದ್ದು ನಂಗೆ ಪುದೀನ ಅಂತ ನೆನಪು ಬರ್ತಾಯಿದೆ ಆವಾಗಿಂದನೂ. ಪಾಲಕ್ ಸೊಪ್ಪಿನ ಒಂದು ಕಲರು ಚೆನ್ನಾಗಿ ಬಂದಿದೆಯಲ್ವ, ಅದೇ ಒಂಥರ ಹಸಿರು ಕಲರ್ ಥರನೇ ಇದೆಯಲ್ವ. ಸೊ ಇದು ಹೀಗಾಗಿದೆ ಅಂತ ಇನ್ನೂ ಆದ್ರೂ ಇದು ಬೆಂದಿದೆಯಲ್ಲ ಅಂತ ಇನ್ನೂ ಚೆನ್ನಾಗಿ ಇನ್ನೂ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಂಡೆ. ಸ್ವಲ್ಪ ರುಚಿನೂ ನೋಡಿದೆ, whether it is perfect for others to eat ಅಂತ. ನಾನು ಮುಂಚೆನೂ ಪಾಲಕ್ ಪನ್ನೀರ್ ಮಸಾಲಾನ ರೆಸ್ಟೋರೆಂಟೆಲ್ಲ ತಿಂದಿದ್ದೀನಿ, ನಮ್ಮ ಮನೇಲೆಲ್ಲ ಮಾಡಲ್ಲ ಇದನ್ನು. ನನಗೇನೋ ಟೇಸ್ಟ್ ನಿಜವಾಗ್ಲೂ ಚೆನ್ನಾಗಿತ್ತು ಈ ಲೆವೆಲಿಗೆ ಮಾಡಿದ್ದಕ್ಕೆ. ಕುನಾಲ್ ಕಪೂರ್ ಅವರು ಸ್ಟಾರ್ಟಿಂಗಲ್ಲಿ ತುಪ್ಪದ ಬದಲಿಗೆ ಬಟರ್ ಯೂಸ್ ಮಾಡಿದ್ದಾರೆ ಒಗ್ಗರಣೆಗೆ. ಬಟ್ ಎಂಡಿಂಗ್ ಸರ್ವಿಂಗ್ ಡೆಕೋರೇಷನಲ್ಲಿ ಅವರು ಸ್ವಲ್ಪ ಬಟರ್ ಹಾಕ್ತಾರೆ ಲಾಸ್ಟಿಗೆ, ಸ್ವಲ್ಪನೇ ಸ್ವಲ್ಪ. ನಾನು ಕೂಡ ಅಷ್ಟನ್ನೇ ಹಾಕಿದ್ದೀನಿ, ಏನೋ ಟೇಸ್ಟ್ ಬರುತ್ತಾ ನೋಡೋಣ ಅಂತ ಹೇಳಿಬಿಟ್ಟು. ಅವರು ಫ್ರೆಶ್ ಕ್ರೀಮನ್ನು ಆ್ಯಡ್ ಮಾಡಿದ್ದಾರೆ, ಅದೊಂದು ನಾನು ಮಾಡಿಲ್ಲ ಇಲ್ಲಿ. ಸ್ವಲ್ಪ ಚೇಂಜ್ ಆಗಿದೆ ಅಂತ ಹೇಳ್ಬೋದು ರೆಸಿಪಿ. ಫ್ರೆಂಡ್ಸ್, ಚಿತ್ರಾನ್ನ ಜೊತೆಗೆ ನಾವು ಯಾವುದೇ ಒಂದು ಟ್ರೈ ಮಾಡಿರೋಂತಹ ಪನ್ನೀರ್ ಮಸಾಲಗಳನ್ನು ತಿನ್ನಬಹುದಲ್ವ? ಚಿತ್ರಾನ್ನ ಜೊತೆಗೆ ಪನ್ನೀರ್ ಮಸಾಲ ತಿನ್ನಬಾರ್ದು ಅಂತ ಎಲ್ಲರೂ ಬರ್ದಿದೆಯಾ?
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ.
ಸೊ ನನ್ನ ಆಲ್ ಟೈಮ್ ಫೇವ್ರೆಟ್ ಚಿತ್ರಾನ್ನನ ಇವಾಗ ನಾನು ನೀಟಾಗಿ ಕಲಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಕುನಾಲ್ ಕಪೂರ್ ಅವರು ಓದು ಅಂತ ಹೇಳಿಬಿಟ್ಟು ನೀಟಾಗೇ ಮಾಡಿದ್ದೀನಿ ನಾನು ಕೂಡ. ಆ ಒಂದು ಮಸಾಲಾನ ಸವಿತಾ ಇದ್ದೀನಿ. ನಿಮಗೂ ಇದು ಇಷ್ಟ ಆದರೆ ಅಥವಾ ಅವ್ರದ್ದು ವಿಡಿಯೋ ನೋಡಿ ನಂದು ನೋಡಿಬಿಟ್ಟು ಇನ್ನೂ ಚೆನ್ನಾಗಿ ಮಾಡ್ಕೊಂಡು ತಿನ್ನಿ.
ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ.
ಫ್ರೆಂಡ್ಸ್, ವೆರಿ ಯೂಸ್ಫುಲ್ ಟಿಪ್ಸ್ ಏನು ಅಂತಂದರೆ, ಪಾಲಕನ್ನು ಮಿಕ್ಸಿ ಜಾರಲ್ಲಿ ತುಂಬ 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 ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ.
ಹಾಗೂ ಸ್ವಲ್ಪ ಸಫಿಷಿಯೆಂಟಾಗಿ ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡು ನೀರಿರಬಾರ್ದು, ಆ ಥರ ಒಂದು ಗಟ್ಟಿ ಒಂದು ಪೇಸ್ಟನ್ನು ಸರಿಯಾಗಿ ಬಾಡಿಸ್ಕೋಬೇಕು. ಆಗ ಮಾತ್ರ ಕುನಾಲ್ ಕಪೂರ್ ಸರ್ ಥರನೇ ಬರುತ್ತೆ ರೆಸಿಪಿ. ನಾನು ರಾತ್ರಿ ಹೊತ್ತಿಗೆ ಇದು ಬೆಂದಿಲ್ಲ ಅಂತ ಬೇರೆಯವ್ರು ಹೇಳಿದ್ದಕ್ಕೋಸ್ಕರ ಎಕ್ಸ್ಟ್ರಾ ಬೇಯಿಸ್ಕೊಂಡೆ, which became like ಸೊಪ್ಪು ಸಾರು, which I had alone.
ಓ ನನ್ನಾಣೆ ನನ್ನ.
But ಮಧ್ಯಾಹ್ನದ ರೆಸಿಪಿನೂ ಕೂಡ ಚೆನ್ನಾಗೇ ಇತ್ತು. Thank you.